Welcome to Economics classes. ನನ್ನ ಹೆಸರು Siddesh ಹುಲುಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ವಾಣಿಜ್ಯ ಬ್ಯಾಂಕಿನ ಕಾರ್ಯಗಳು. ಅಂದರೆ ವಾಣಿಜ್ಯ ಬ್ಯಾಂಕ್ ಯಾವ್ಯಾವ ಕಾರ್ಯಗಳನ್ನು ಹೊಂದೈತೆ ಅನ್ನೋದನ್ನು ಈ ಒಂದು ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತೇನೆ. ಅದರಲ್ಲಿ ಪ್ರಥಮವಾಗಿ ಪ್ರಧಾನ ಕಾರ್ಯಗಳು ಅಂತ ಬರ್ತಾವೆ. ವಾಣಿಜ್ಯ ಬ್ಯಾಂಕಿನಲ್ಲಿ ಬರ್ತಕ್ಕಂಥದ್ದು ಪ್ರಥಮವಾಗಿ ಪ್ರಧಾನ ಕಾರ್ಯಗಳು. ಅದರಲ್ಲಿ ಮತ್ತೊಂದು ಬರ್ತಕ್ಕಂಥದ್ದು ಠೇವಣಿಗಳನ್ನು ಸ್ವೀಕರಿಸುವುದು. ಅಂದರೆ ಠೇವಣಿಗಳಂದ್ರೆ ವಾಣಿಜ್ಯ ಬ್ಯಾಂಕು ಸ್ವೀಕರಿಸುವುದಲ್ಲಿ ಠೇವಣಿಗಳಲ್ಲಿ ಎರಡು ಪ್ರಕಾರಗಳಾಗಿ ವಿಂಗಡಿಸಲಾಗಿದೆ. ಅಂದ್ರೆ ವಾಣಿಜ್ಯ ಬ್ಯಾಂಕ್ಗಳು ಕೂಡ ಏನು ಮಾಡ್ತಾವೆ, ಠೇವಣಿಗಳನ್ನ ಎರಡು ರೀತಿಯಾಗಿ ಇಲ್ಲಿ ಎರಡು ಪ್ರಕಾರವಾಗಿ ವಿಂಗಡಿಸಲಾಗ್ತದೆ. ಅದರೊಳಗೆ ಒಂದನೇದು ಬೇಡಿಕೆ ಠೇವಣಿಗಳು ಅಂತ ಬರ್ತಾವೆ. ಇಲ್ಲಿ ಬೇಡಿಕೆ ಠೇವಣಿಗಳಂದ್ರೆ ಇವು ಠೇವಣಿದಾರರ ಬೇಡಿದ ತಕ್ಷಣ ಹಿಂದಿರುಗಿಸಬೇಕಾದ ಠೇವಣಿಗಳಾಗಿದ್ದು ಈ ಕೆಳಗಂಡ ಎರಡು ರೂಪಗಳಲ್ಲಿ ಕಂಡು ಬರ್ತಾವ ಅಂತ ಹೇಳ್ತಾರೆ. ಅಂದ್ರೆ ಠೇವಣಿದಾರ ಅಂದ್ರೆ ಯಾರು ಖಾತೆದಾರರು ಇರ್ತಾರ, ಅವ್ರು ಏನು ಹಣ ಇಟ್ಟಿರ್ತಾರ, ಅವ್ರು ತಕ್ಷಣ ಬೇಕಾದ್ರೆ ಅದನ್ನ ಹಿಂದಿರುಗಿಸಿ ಬೇಕಾದಂಥ ಠೇವಣಿಗಳಾಗಿರ್ತವೆ. ಬ್ಯಾಂಕ್ ಅವ್ರು ಕೇಳಿದ ಕೂಡಲೇ ಏನು ಮಾಡ್ತಾವ್ರಿ, ಆ ಹಣವನ್ನ ಮರುಪಾವತಿ ಮರುವಾಗಿ ಅವ್ರಿಗೆ ಕೊಡ್ತಕ್ಕಂಥದ್ದಕ್ಕೆ ಇದಕ್ಕೆ ಬೇಡಿಕೆ ಠೇವಣಿ ಅಂತ ಕರಿತೀವಿ. ಅದರಲ್ಲಿ ಎರಡು ರೀತಿಯಾಗಿ ಬರ್ತಾವೆ. ಒಂದನೇದು ಚಾಲ್ತಿ ಠೇವಣಿ, ಎರಡನೇದು ಉಳಿತಾಯ ಠೇವಣಿ. ಅದ್ರಲ್ಲಿ ಬರ್ತಕ್ಕಂಥದ್ದು ಒಂದನೇದು ಚಾಲ್ತಿ ಠೇವಣಿ. ಇಲ್ಲಿ ಠೇವಣಿದಾರನು ಈ ಖಾತೆಗೆ ಜಮಾ ಮಾಡುವುದಕ್ಕಾಗಲಿ ಅಥವಾ ಠೇವಣಿ ಹಣವನ್ನ ಹಿಂತೆಗೆದುಕೊಳ್ಳುವುದಕ್ಕಾಗಲಿ ನಿರ್ಬಂಧವಿರುವುದಿಲ್ಲ. ಇಂಥ ಠೇವಣಿ ಮೇಲೆ ಬ್ಯಾಂಕ್ ಬಡ್ಡಿ ಕೊಡುವುದಿಲ್ಲ. ಇದು ವ್ಯಾಪಾರಿ ಮತ್ತು ಉದ್ದಿಮೆದಾರರಿಗೆ ಈ ಠೇವಣಿ ಹೆಚ್ಚು ಅನುಕೂಲಕರವಾಗಿರುತ್ತದ ಅಂತ ಹೇಳ್ತಾರೆ. ಅಂದ್ರೆ ಇದು ಚಾಲ್ತಿ ಠೇವಣಿದಾರ ಅಂದ್ರೆ ಇಲ್ಲಿ ಏನ್ ಬರ್ತದ ಅಂದ್ರ, ಠೇವಣಿಯೊಳಗೆ ನೀವು ಖಾತೆಗೆ ಹಣ ಜಮಾ ಮಾಡೋದಕ್ಕಾಗ್ಲಿ ತೆಗೆದುಕೊಳ್ಳೋದಕ್ಕಾಗ್ಲಿ ಯಾವುದೇ ರೀತಿ ನಿರ್ಬಂಧಗಳಿರುವುದಿಲ್ಲ. ಆದ್ರ ಇಂಥ ಠೇವಣಿ ಮೇಲೆ ಯಾವುದೇ ರೀತಿ ಬ್ಯಾಂಕ್ ಬಡ್ಡಿ ಕೊಡುವುದಿಲ್ಲ. ಯಾಕಂದ್ರೆ ನೀವು ತಕ್ಷಣ ಕೇಳಿದ ಕೂಡಲೇ ಕೊಟ್ಬಿಟ್ಟಿರ್ತದ. ಹಾಗಾಗಿ ಅಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಬಡ್ಡಿಯನ್ನು ಕೂಡ ಅದು ತೆಗೆದುಕೊಳ್ಳಾಕ ಬಡ್ಡಿಯನ್ನು ಕೊಡಾಕ ಸಾಧ್ಯವಾಗಂಗಿಲ್ಲ. ಹಾಗಾಗಿ ಇದು ವ್ಯಾಪಾರಿಗಳಿಗೆ ಮತ್ತು ಉದ್ಯಮದಾರರಿಗೆ ಈ ಠೇವಣಿ ಹೆಚ್ಚು ಅನುಕೂಲಕರವಾಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರ ನೀವು ಆಗ್ಲೇ ಹಣ ಇಟ್ಟಿರ್ತೀರಿ, ತಕ್ಷಣ ಅದನ್ನು ಕೇಳಿದ ಕೂಡಲೇ ಕೊಟ್ಬಿಡ್ತದ. ಕೊಡೋದ್ರಿಂದ ಅಲ್ಲಿ ಯಾವುದೇ ರೀತಿಯಾದಂಥ ಬ್ಯಾಂಕ್ ಅದಕ್ಕೆ ಬಡ್ಡಿಯನ್ನ ನಿಮಗೆ ಕೊಡಾಕ ಸಾಧ್ಯವಾಗಂಗಿಲ್ಲ. ಹಾಗಾಗಿ ಇದು ವ್ಯಾಪಾರಿಗಳಿಗೆ ಮತ್ತು ಉದ್ಯಮದಾರರಿಗೆ ಹೆಚ್ಚು ಅನುಕೂಲಕರವಾಗಿರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಅದರಲ್ಲಿ ಬರ್ತಕ್ಕಂಥದ್ದು ಎರಡನೇದು ಉಳಿತಾಯ ಠೇವಣಿ. ಇಲ್ಲಿ ಉಳಿತಾಯ ಠೇವಣಿ ಅಂದ್ರೆ ಖಾತೆಗೆ ಹಣ ಜಮಾ ಮಾಡಲು ಹಾಗೂ ನಿರ್ಬಂಧಗಳಿರುವುದಿಲ್ಲ, ಆದರೆ ಹಣವನ್ನು ಮರಳಿ ಪಡೆಯುವುದಕ್ಕೆ ಕೆಲವು ನಿರ್ಬಂಧಗಳಿರ್ತಾವ ಅಂತ ಹೇಳ್ತಾರೆ. ಅಂದ್ರೆ ಈ ಖಾತೆಗೆ ನೀವು ಹಣ ಯಾವಾಗ ಬೇಕಾದಾಗ ಜಮಾ ಮಾಡ್ಬೋದು, ಆದ್ರೆ ತೆಗೆದುಕೊಳ್ಬೇಕಾದ್ರೆ ಅದರದೇ ಆದಂತ ಒಂದಿಷ್ಟು ನಿರ್ಬಂಧಗಳಿರ್ತಾವ. ವಾರಕ್ಕೆ ಕೆಲವು ಬಾರಿ ಈ ಖಾತೆಯಿಂದ ಠೇವಣಿದಾರರು ತಮ್ಮ ಹಣವನ್ನ ಏನ್ರಿ ವಾಪಸ್ ಪಡೆಯಬಹುದಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ವಾರಕ್ಕೆ ಕೆಲವು ದಿನಗಳ ಅವಧಿಗೆ ಮಾತ್ರ ಅದೇನ್ ಮಾಡ್ತದ, ಹಿಂದಕ್ಕೆ ಪಡೆಯಕ ಅವಕಾಶವನ್ನು ಮಾಡಿಕೊಡ್ತದೆ. ಇದು ಹೆಚ್ಚಾಗಿ ಯಾರಿಗೆ ಉಪಯೋಗ ಆಗ್ತದ ಅಂದ್ರೆ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಇದು ಅನುಕೂಲಕರವಾಗಿರ್ತದ ಅಂತ ಹೇಳ್ತಾರೆ. ಇದಕ್ಕೆ ನಾವು ಉಳಿತಾಯ ಠೇವಣಿ ಅಂತ ಕರೀತಾರೆ. ಅಂದ್ರೆ ಈ ಠೇವಣಿಗೆ ನೀವು ಬೇಕಾದ ಹಣವನ್ನ ಜಮಾ ಮಾಡಬಹುದು, ಆದ್ರೆ ಮರಳಿ ಪಡೆಯಕ ಒಂದಿಷ್ಟು ನಿರ್ಬಂಧಗಳು ಮತ್ತು ವಾರಕ್ಕೆ ಕೆಲವು ಬಾರಿ ಮಾತ್ರ ಈ ಖಾತೆಯಿಂದ ಠೇವಣಿದಾರರು ತಮ್ಮ ಹಣವನ್ನು ವಾಪಸ್ ಪಡೆಯಕ ಅನುಕೂಲತೆಯನ್ನ ಮಾಡಿಕೊಡ್ತದ ಅಂತ ಹೇಳ್ತಾರೆ. ಇನ್ನು ಅದೇ ರೀತಿ ಇದರಲ್ಲಿ ಪ್ರಮುಖವಾಗಿ ಎರಡನೇದು ಬರತಕ್ಕಂಥದ್ದು ಇದು ಠೇವಣಿಗಳ ಸ್ವೀಕರಿಸುವುದರಲ್ಲಿ ಎರಡನೇದು ಬರತಕ್ಕಂಥದ್ದು ಅವಧಿ ಠೇವಣಿಗಳು ಅಂತ ಕರೀತಾರೆ. ಇಲ್ಲಿ ಅವಧಿ ಠೇವಣಿಗಳಂದ್ರೆ ನಿರ್ದಿಷ್ಟ ಅವಧಿಗಾಗಿ ಸ್ವೀಕರಿಸಿದ ಠೇವಣಿಗಳಿಗೆ ಅವಧಿ ಠೇವಣಿಗಳು ಅಂತ ಕರಿತೀವಿ. ಅಂದ್ರೆ ಅದರದೇ ಆದಂಥ ನಿರ್ದಿಷ್ಟ ಅವಧಿಗೆ ಈ ಠೇವಣಿಗಳನ್ನು ಬ್ಯಾಂಕ್ ಸ್ವೀಕರಿಸ್ತದ. ಅದರಲ್ಲಿ ಒಂದಿಷ್ಟು ಪ್ರಮುಖವಾಗಿ ಬರ್ತಾವ. ಯಾವ್ಯಾವ್ರಿ? ಒಂದನೇದು ಬರ್ತಕ್ಕಂಥದ್ದು ಮುದ್ದತ್ತಿನ ಠೇವಣಿಗಳು. ಅಂದ್ರೆ ಈ ರೀತಿ ಠೇವಣಿಗಳಲ್ಲಿ ಮುದ್ದತ್ತಿನ ಅವಧಿ ಮುಗಿಯುವವರೆಗೆ ಠೇವಣಿ ಹಣವನ್ನು ವಾಪಸ್ ಪಡೆಯಲು ಬರುವುದಿಲ್ಲ. ಈ ಠೇವಣಿ ಮೇಲೆ ವಾಣಿಜ್ಯ ಬ್ಯಾಂಕ್ಗಳು ಅಧಿಕ ಬಡ್ಡಿ ಕೊಡುತ್ತವೆ. ಠೇವಣಿ ಮೊತ್ತ ಮತ್ತು ಅವಧಿ ಹೆಚ್ಚಿದರೆ ಬಡ್ಡಿ ದರ ಕೂಡ ಹೆಚ್ಚಿರ್ತದೆ. ಅಂದ್ರೆ ಇದು ಮುದ್ದತ್ತಿನ ಠೇವಣಿ ಅಂದ್ರೆ ಒಂದಿಷ್ಟು ಅವಧಿಗೆ ಮೀಸಲಾಗಿಟ್ಟಿರ್ತೀವಿ. ಉದಾಹರಣೆ, ನಾವು ಫಿಕ್ಸ್ ಡಿಪಾಸಿಟ್ 1 ವರ್ಷ ಇಟ್ವಿ, 5 ವರ್ಷ ಇಟ್ವಿ. ನಾವು ಹೆಂಗೆ ಠೇವಣಿ ದರವನ್ನಲ್ಲಿ ಠೇವಣಿ ಹಣವನ್ನು ಹೆಚ್ಚಿಡ್ತೀವಿ, ಅದೇ ರೀತಿ ಬಡ್ಡಿ ದರ ಕೂಡ ಅಲ್ಲಿ ಅಧಿಕವಾಗಿ ಬರುತ್ತದೆ. ವಾಣಿಜ್ಯ ಬ್ಯಾಂಕ್ಗಳು ಕೂಡ ಏನು ಮಾಡ್ತಾವ್ರಿ, ಈ ಮುದ್ದತ್ತಿನ ಠೇವಣಿ ಮೇಲೆ ಹೆಚ್ಚಿನ ಬಡ್ಡಿ ದರವನ್ನ ಕೊಡ್ತಾವ. ಅದು ಮೊತ್ತ ಹೆಚ್ಚಾಗಿದ್ರ ಮತ್ತು ಅವಧಿ ಕೂಡ ಹೆಚ್ಚಾಗಿದ್ರ ಅಲ್ಲಿ ನಮ್ಗೆ ಏನಾಗ್ತೈತಿ, ಸಿಗ್ತಕ್ಕಂಥ ಬಡ್ಡಿ ದರ ಕೂಡ ಅಧಿಕವಾಗಿರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಬರತಕ್ಕಂಥದ್ದು ಆವರ್ತ ಠೇವಣಿಗಳು. ಅಂದ್ರೆ ಈ ಠೇವಣಿಯನ್ನು ಸಹ ನಿರ್ದಿಷ್ಟ ಅವಧಿಗೆ ಇಡಲಾಗ್ತದ. ನಿರ್ದಿಷ್ಟ ಅವಧಿ ಮುಗಿಯುವವರೆಗೆ ಪ್ರತಿ ತಿಂಗಳು ಒಂದು ನಿಶ್ಚಿತ ಮೊತ್ತದ ಹಣವನ್ನು ಆವರ್ತ ಠೇವಣಿ ಖಾತೆಗೆ ಜಮಾ ಮಾಡಲಾಗ್ತದೆ. ಒಟ್ಟು ಮೊತ್ತವನ್ನು ಬಡ್ಡಿಯೊಂದಿಗೆ ಅವಧಿ ಮುಗಿದ ನಂತರ ಹಿಂದಕ್ಕೆ ಪಡೆಯಬಹುದಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಈ ಠೇವಣಿ ಒಳಗ ನಿರ್ದಿಷ್ಟ ಅವಧಿಗೆ ಇಡಲಾಗಿರ್ತದೆ. ಮತ್ತು ನಿರ್ದಿಷ್ಟ ಅವಧಿ ಮುಗಿಯುವವರೆಗೂ ಕೂಡ ಪ್ರತಿ ತಿಂಗಳು ಒಂದು ನಿಶ್ಚಿತ ಮೊತ್ತವನ್ನ ಆವರ್ತ ಠೇವಣಿಗೆ ಖಾತೆಗೆ ಏನ್ ಮಾಡ್ತದೆ, ಬ್ಯಾಂಕ್ ಹಣವನ್ನ ಜಮಾ ಮಾಡ್ತಾ ಬರ್ತದೆ. ನಂತರ ಒಟ್ಟು ಮೊತ್ತವನ್ನ ಬಡ್ಡಿಯೊಂದಿಗೆ ಅವಧಿ ಮುಗಿದ ನಂತರ ಏನ್ ಮಾಡ್ತೈತೆ, ಅದು ಹಿಂದಕ್ಕೆ ಪಡೆಯಾಕ ಅವಕಾಶವನ್ನ ಮಾಡಿಕೊಡ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ನೆಕ್ಸ್ಟ್ ಅದ್ರಲ್ಲಿ ಬರ್ತಕ್ಕಂಥದ್ದು ಬಿ ಭಾಗ, ಸಾಲಗಳು ಮತ್ತು ಮುಂಗಡಗಳನ್ನು ನೀಡುವುದು ಅಂತ ಬರ್ತದೆ ಇಲ್ಲಿ. ಅದು ಕೂಡ ಒಂದು ಪ್ರಮುಖ ಅದರ ಕಾರ್ಯಗಳು. ಇಲ್ಲಿ ವಾಣಿಜ್ಯ ಬ್ಯಾಂಕ್ಗಳು ಸಾರ್ವಜನಿಕರಿಗೆ ಆಸ್ತಿ ಭದ್ರತೆ, ಬಂಗಾರ ಮತ್ತಿತರ ಬೆಲೆ ಬಾಳುವ ವಸ್ತುಗಳ ಭದ್ರತೆ ಮೇಲೆ ಕೂಡ ಅಲ್ಪ ಮತ್ತು ದೀರ್ಘಾವಧಿ ಸಾಲಗಳನ್ನು ಕೊಡ್ತದೆ. ಅಂದ್ರೆ ವಾಣಿಜ್ಯ ಬ್ಯಾಂಕ್ ಕೂಡ ಏನ್ ಮಾಡ್ತದ್ರಿ, ಸಾಲಗಳನ್ನು ಕೊಡಬೇಕಾದ್ರೆ ಸಾರ್ವಜನಿಕರ ಆಸ್ತಿ ಭದ್ರತೆ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಬೆಲೆ ಬಾಳ್ತಕ್ಕಂಥ ವಸ್ತುಗಳ ಭದ್ರತೆ ಆಧಾರದ ಮೇಲೆ ಕೂಡ ಏನ್ ಮಾಡ್ತದೆ, ವಾಣಿಜ್ಯ ಬ್ಯಾಂಕು ಅಲ್ಪಾವಧಿ ಸಾಲ ಮತ್ತು ದೀರ್ಘಾವಧಿ ಸಾಲಗಳನ್ನು ಕೂಡ ನೀಡ್ತದೆ. ಅಲ್ಪಾವಧಿ ಅಂದ್ರೆ ಇಲ್ಲಿ 1 ವರ್ಷದ ಒಳಪಟ್ಟಿರ್ತದೆ, ದೀರ್ಘಾವಧಿ ಅಂದ್ರೆ 5ರಿಂದ 10 ವರ್ಷ ಮೇಲ್ಪಟ್ಟ ಸಾಲಗಳನ್ನು ಕೂಡ ನೀಡ್ತದೆ. ಅದಕ್ಕೆ ಮುಖ್ಯವಾಗಿ ಏನು ಆಧಾರವಾಗಿಟ್ಕೊಳ್ತದೆ, ಆಸ್ತಿ ಪತ್ರಗಳಾಗ್ಲಿ, ಹೊಲದ್ದಾಗ್ಲಿ ಅಥವಾ ಬಂಗಾರ ಆಗ್ಲಿ ಮತ್ತಿತರ ಬೆಲೆ ಬಾಳತಕ್ಕಂಥ ವಸ್ತುಗಳನ್ನು ಭದ್ರತೆ ಆಧಾರದ ಮೇಲೆ ಏನ್ ಮಾಡ್ತೈತ್ರಿ, ಅಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲಗಳನ್ನು ಬ್ಯಾಂಕ್ ನೀಡ್ತದ ಅಂತ ಹೇಳ್ಬೋದು. ಇನ್ನು ಅದರಲ್ಲಿ ಪ್ರಮುಖವಾಗಿ ಹುಂಡಿಯನ್ನು ಒಟ್ಟಾಯಿಸುವಿಕೆ ಅಂತ ಬರ್ತದೆ. ಇಲ್ಲಿ ಹುಂಡಿ ಅಂದ್ರೆ ಏನು, ವಿನಿಮಯ ಪತ್ರ ಅಂತ ಹೇಳ್ಬೋದು ಇದನ್ನು, ಅಥವಾ ವಿನಿಮಯ ಪತ್ರ ಅಂತ ಕೂಡ ಕರಿತೀವಿ. ಅಂದ್ರೆ ಇಲ್ಲಿ ಒಬ್ಬ ವ್ಯಾಪಾರಿ ಇನ್ನೊಬ್ಬ ವ್ಯಾಪಾರಿಯಿಂದ ಸರಕುಗಳನ್ನು ಖರೀದಿಸಿದಾಗ ಹಣವನ್ನು ಪಾವತಿ ಮಾಡಲು ಕೂಡಲೇ ಸಾಧ್ಯವಾಗದಿದ್ರ, ಅಂದ್ರೆ ಈಗ ನಾ ಒಬ್ಬ ವ್ಯಾಪಾರಿ ಇನ್ನೊಬ್ಬ ವ್ಯಾಪಾರಿ ಕಡೆ ಏನಾದರೂ ಸರಕು ಸೇವೆಗಳನ್ನು ಕೊಂಡಿದ್ನಂದ್ರ ನನಗೆ ಹಣ ಆಗ ಕೂಡಲೇ ಪಾವತಿ ಮಾಡಕ್ ಸಾಧ್ಯವಾಗ್ಲಿಲ್ಲ ಅಂದ್ರ ಒಂದು ನಿರ್ದಿಷ್ಟ ವಾಯ್ದೆ ನಂತರ ಪಾವತಿ ಮಾಡಬೇಕೆಂದು ವಾಗ್ದಾನ ಮಾಡಿ ಬರೆದುಕೊಟ್ಟ ಪತ್ರವನ್ನು ಹುಂಡಿ ಅಂತ ಕರಿತೀವಿ. ಇದರ ಅವಧಿ ಎಷ್ಟಿರ್ತದ್ರಿ, 90 ದಿನಗಳು.
90 ದಿನಗಳ ಅವಧಿ ಆಗಿರ್ತದೆ. ಅಂದ್ರೆ 90 ದಿನಗಳ ಅವಧಿ ಮುಗಿದ್ರೊಳಗಾಗಿ ಏನು ಮಾಡಬೇಕು? ಸರಕುಗಳನ್ನು ಕೊಂಡವನು ಹಣವನ್ನು ಪಾವತಿ ಮಾಡಲೇಬೇಕಾಗ್ತದೆ. ಇದಕ್ಕೆ ನಾವು ಹುಂಡಿಯನ್ನು ಒಟ್ಟಾಯಿಸುವಿಕೆ ಅಂತ ಕರಿತೀವಿ. ಇನ್ನು ಅದರಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಮೀರಳತೆ ಅಂತ ಬರ್ತದೆ. ಇದು ವಾಣಿಜ್ಯ ಬ್ಯಾಂಕು ಒದಗಿಸುವ ತಾತ್ಕಾಲಿಕ ಸಾಲದ ಸೌಲಭ್ಯ ವಿಧಾನವಾಗಿರ್ತದೆ. ಈ ಪದ್ಧತಿಯಲ್ಲಿ ಠೇವಣಿದಾರರು ತಮ್ಮ ಚಾಲ್ತಿ ಠೇವಣಿ ಮೊತ್ತಕ್ಕಿಂತ ಹೆಚ್ಚಿನ ಮೊಬೈಲ್ಗಳನ್ನು ಸಾಲಗಳನ್ನು ಪಡೆಯಬಹುದು. ತಾವಿಟ್ಟಿರುವ ಠೇವಣಿಗಿಂತ ಮೀರಿ ಎಳೆಯುವಿಕೆ ಎಂಬುದನ್ನು ಈ ವಿಧಾನ ಸೂಚಿಸ್ತದ ಅಂತ ಹೇಳ್ತಾರೆ. ಇದು ಹೆಚ್ಚಾಗಿ ಯಾರಿಗೆ ಮಾಡ್ತದ್ರಿ? ಅಲ್ಲಿ ಜವಾಬ್ದಾರಿವಾಗಿ ಠೇವಣಿದಾರರಾಗಿರಲಿ ಅಥವಾ ಅಲ್ಲಿ ಇರ್ತಕ್ಕಂಥ ಗ್ರಾಹಕರು ಬಹಳ ಜವಾಬ್ದಾರರಾಗಿದ್ದರು ಮತ್ತು ಒಳ್ಳೆಯ ವ್ಯವಹಾರವನ್ನು ಹೊಂದಿದ್ರೆ ಅಂಥವ್ರಿಗೆ ಮಾತ್ರ ಏನು ಮಾಡ್ತದ್ರಿ? ಈ ಸಾಲಗಳನ್ನು ಕೊಡ್ತದೆ. ವಾಣಿಜ್ಯ ಬ್ಯಾಂಕ್ ತಾತ್ಕಾಲಿಕವಾಗಿ ಸಾಲ ಸೌಲಭ್ಯಗಳನ್ನು ನೀಡ್ತದ. ತಮ್ಮ ಠೇವಣಿಯಲ್ಲಿರ್ತಕ್ಕಂಥ ಹಣದ ಮೊತ್ತಕ್ಕಿಂತಲೂ ಹೆಚ್ಚು ಸಾಲವನ್ನು ಕೊಡತಕ್ಕಂಥದ್ದು ಮೀರಳತೆ ಅಂತ ಕರಿತೀವಿ. ಅದು ಯಾರಿಗೆ ಕೊಡ್ತದ? ಅಲ್ಲಿ ಯಾವ ಗ್ರಾಹಕರು ಚೆನ್ನಾಗಿ ಅವ್ರ ಜೊತೆ ಏನು ಹಣವನ್ನು ತೆಗೆದುಕೊಳ್ಳೋದಾಗ್ಲಿ ಕೊಡತಕ್ಕಂಥದ್ದಾಗಲಿ ಸರಿಯಾಗಿ ಯಾರು ಮಾಡ್ತಿರ್ತಾರೆ ಅಂಥವ್ರಿಗೆ ಇದು ಈ ಮೀರಳತೆ ಸಹಾಯವನ್ನು ಕೂಡ ಮಾಡ್ತದ ಅಂತ ಹೇಳ್ಬೋದು. ಲಾಸ್ಟ್ ಒನ್ ಇದರ ಬರ್ತಕ್ಕಂಥದ್ದು ನಗದು ಸಾಲ. ಇದು ನಗದು ಸಾಲ. ಇದರಡಿಯಲ್ಲಿ ವ್ಯಾಪಾರಿಗಳು, ಸ್ವಂತ ಉದ್ಯೋಗಗಳಾಗಲಿ, ವಿದ್ಯಾರ್ಥಿಗಳಾಗಲಿ ಮೊದಲಾದ ವರ್ಗದ ಜನರಿಗೆ ಸಾಲದ ಸೌಲಭ್ಯವನ್ನು ಒದಗಿಸಲಾಗ್ತದೆ. ಸ್ವಂತ ಆಸ್ತಿ ಆಧಾರದ ಮೇಲೆ ಆಗಿರ್ಬೋದು, ಒಬ್ಬ ಅಥವಾ ಇಬ್ಬರ ವ್ಯಕ್ತಿಗಳ ಜಾಮೀನಿನ ಮೇಲೆ ಕೂಡ ಏನು ಮಾಡ್ತೈತಿ? ನಗದು ಸಾಲವನ್ನು ಬ್ಯಾಂಕ್ ನೀಡ್ತದೆ. ಇದರಲ್ಲಿ ವ್ಯಾಪಾರಿಗಳಾಗಿರ್ಬೋದು, ಸ್ವಂತ ಉದ್ಯೋಗ ಮಾಡ್ತಕ್ಕಂಥವರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳ ಒಂದು ಶಿಕ್ಷಣಕ್ಕಾಗಲಿ ಮೊದಲಾದ ಜನರಿಗೆ ಕೂಡ ಏನು ಮಾಡ್ತದ್ರಿ? ಸಾಲಗಳನ್ನು ಕೊಡ್ತದೆ. ಅದು ಸ್ವಂತ ಆಸ್ತಿ ಆಧಾರದ ಮೇಲೆ ಆಗಿರ್ಬೋದು ಅಥವಾ ಒಬ್ಬರು ಅಥವಾ ಇಬ್ಬರು ವ್ಯಕ್ತಿಗಳ ಜಾಮೀನಿನ ಆಧಾರದ ಮೇಲೆ ಕೂಡ ನಗದು ಸಾಲವನ್ನು ನೀಡ್ತದ ಅಂತ ಹೇಳ್ಬೋದು. ಇದರ ನಂತರ ಬರ್ತಕ್ಕಂಥದ್ದು ಸಹಾಯಕ ಕಾರ್ಯಗಳು ಅಂತ ಬರ್ತಾವೆ. ಅಂದ್ರೆ ವಾಣಿಜ್ಯ ಬ್ಯಾಂಕು ತನ್ನದೇ ಆದಂಥ ಒಂದಿಷ್ಟು ಸಹಾಯಕ ಕಾರ್ಯಗಳನ್ನು ಕೂಡ ಮಾಡ್ತದೆ. ವಾಣಿಜ್ಯ ಬ್ಯಾಂಕ್ಗಳು ಠೇವಣಿಗಳ ಮೂಲಕ ಪತ್ತು ನಿರ್ವಹಿಸ್ತದೆ. ಅಂದ್ರೆ ತಮ್ಮಲ್ಲಿರ್ತಕ್ಕಂಥ ಠೇವಣಿ ಹಣದ ಮೂಲಕ ಏನು ಮಾಡ್ತದ್ರಿ? ಸಾಲದ ನಿರ್ಮಾಣವನ್ನು ಕೂಡ ಮಾಡ್ತದೆ. ಇದು ಒಂದನೇ ಕಾರ್ಯ. ಇನ್ನು ಅದೇ ರೀತಿ ಎರಡನೇದ್ದು, ಗ್ರಾಹಕರ ಪರವಾಗಿ ಗ್ರಾಹಕರಿಗೆ ಬರಬೇಕಾದ ಬಡ್ಡಿ ಆಗಲಿ, ಲಾಭ ಆಗಲಿ, ವಿಶ್ರಾಂತಿ ವೇತನ, ವೃದ್ಧಾಪ್ಯ ವೇತನ ಮೊದಲಾದವುಗಳನ್ನು ಕೂಡ ಬ್ಯಾಂಕ್ ಏನು ಮಾಡ್ತದ್ರಿ? ಪಡೆದು ಗ್ರಾಹಕರ ಖಾತೆಗೆ ಜಮಾ ಮಾಡ್ತಾ ಬರ್ತದೆ. ಅಂದ್ರೆ ಗ್ರಾಹಕರ ಪರವಾಗಿ ಕೂಡ ಅದು ಕಾರ್ಯವನ್ನು ನಿರ್ವಹಿಸ್ತದ ಅಂತ ಹೇಳ್ಬೋದು. ಅಂದ್ರೆ ಅವ್ರದ್ದು ವಿಶ್ರಾಂತಿ ವೇತನ ಆಗಲಿ ಅಥವಾ ಅವರ ವೇತನ, ವೃದ್ಧಾಪ್ಯ ವೇತನ, ಬರಬೇಕಾದಂಥ ಬಡ್ಡಿ, ಲಾಭಾಂಶ ಇವುಗಳನ್ನೆಲ್ಲ ಕೂಡ ಅದು ವಸೂಲಿ ಮಾಡಿ ಏನು ಮಾಡ್ತದ್ರಿ? ಗ್ರಾಹಕರ ಖಾತೆಗೆ ಜಮಾವನ್ನ ಮಾಡ್ತದೆ. ಇನ್ನು ಅದೇ ರೀತಿ ಗ್ರಾಹಕರ ಪರವಾಗಿ ವಿನಿಯೋಜಕಗಳನ್ನು ಕೊಳ್ಳುವ ಮತ್ತು ಮಾರುತ್ತದೆ. ಅಂದ್ರೆ ಗ್ರಾಹಕರ ಪರವಾಗಿ ಕೂಡ ಏನು ಮಾಡ್ತದ್ರಿ? ಆಸ್ತಿಗಳನ್ನು ಕೊಳ್ಳುವುದಾಗ್ಲಿ ಮಾರುವ ಕಾರ್ಯವನ್ನು ಕೂಡ ವಾಣಿಜ್ಯ ಬ್ಯಾಂಕ್ಗಳು ಮಾಡ್ತಾವೆ. ಅದೇ ರೀತಿ ಬ್ಯಾಂಕು ಗ್ರಾಹಕರಿಗೆ ಷೇರು ವಿನಿಯೋಜಕಗಳ ಸಂಬಂಧಿಸಿದಂತೆ ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತದೆ. ಅಂದ್ರೆ ಬ್ಯಾಂಕ್ನಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಅಥವಾ ಬ್ಯಾಂಕ್ನಲ್ಲಿ ತಮ್ಮ ಖಾತೆಯನ್ನು ಹೊಂದಿರತಕ್ಕಂಥ ಒಂದು ಗ್ರಾಹಕರಿಗೆ ಏನು ಮಾಡ್ತೈತ್ರಿ? ಷೇರುಗಳಾಗಲಿ ಆಸ್ತಿಗಳಿಗಾಗಲಿ ಅದರಿಗೆ ಸಂಬಂಧಿಸಿದ ಸಲಹೆ ಸೂಚನೆಗಳನ್ನು ಕೂಡ ಬ್ಯಾಂಕ್ ಅವರಿಗೆ ನೀಡ್ತದ ಅಂತ ಹೇಳ್ತಾರೆ. ಇವೆಲ್ಲ ಬರ್ತಕ್ಕಂಥದ್ದು ಸಹಾಯಕ ಕಾರ್ಯಗಳು. ಇನ್ನು ನಂತರ ಇದರಲ್ಲಿ ಕೊನೆಯದಾಗಿ ಬರತಕ್ಕಂಥದ್ದು ಸಾಮಾನ್ಯ ಕಾರ್ಯಗಳು.
ಸಾಮಾನ್ಯ ಕಾರ್ಯಗಳಂದ್ರೆ ಬೆಲೆ ಉಳ್ತಕ್ಕಂಥ ವಸ್ತುಗಳ ಸುರಕ್ಷತೆಗೆ ಸುರಕ್ಷತಾ ಪಟ್ಟಿಗೆಗಳನ್ನು ಅಥವಾ ಕಪಾಟುಗಳನ್ನು ಕೂಡ ಒದಗಿಸ್ತದೆ. ಅಂದ್ರೆ ಸೇಫ್ಟಿ ಲಾಕರ್ಸನ್ನು ಕೂಡ ಏನು ಮಾಡ್ತದೆ ಬ್ಯಾಂಕಲ್ಲಿ ಅಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಒದಗಿಸ್ತದೆ. ಮತ್ತು ಅಂಕಿಅಂಶಗಳನ್ನು ಸಂಗ್ರಹಿಸಿ ಪ್ರಕಟಿಸ್ತದೆ. ಅಂದ್ರೆ ತನ್ನ ವ್ಯವಹಾರಗಳ ಬಗ್ಗೆ ಆಗಿರ್ಬೋದು, ತನ್ನ ಲಾಭ ನಷ್ಟಗಳ ಬಗ್ಗೆ ಕೂಡ ಗ್ರಾಹಕರಿಗೆ ಅಂಕಿಅಂಶಗಳನ್ನು ಪ್ರಕಟಿಸ್ತದೆ. ಇನ್ನು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಹಣಕಾಸಿನ ನೆರವನ್ನು ಒದಗಿಸ್ತದೆ. ಅದೇ ರೀತಿ ಲಾಸ್ಟ್ ಒಂದು, ಕೈಗಾರಿಕೆಗಳು, ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು ಹೊಂದಿರುವ ಷೇರು ಮತ್ತು ಸಾಲಪತ್ರಗಳು ಮಾರಾಟ ಮಾಡಿ ಕೊಡುವ ಸೇವೆಯನ್ನು ಕೂಡ ಒದಗಿಸ್ತದೆ. ಇದು ಕೈಗಾರಿಕೆಗಳಿಗೆ, ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು ಕೂಡ ಏನು ಮಾಡ್ತದೆ ರೀ? ಷೇರು ಪತ್ರಗಳು, ಸಾಲ ಪತ್ರಗಳು ಮಾರಾಟ ಮಾಡಿ ಕೊಡುವ ಸೇವೆಗಳನ್ನು ಕೂಡ ಒದಗಿಸ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಏನಾಗ್ತೈತಿ ಇಲ್ಲಿ ವಾಣಿಜ್ಯ ಬ್ಯಾಂಕಿನ ಒಂದಿಷ್ಟು ಪ್ರಮುಖ ಕಾರ್ಯಗಳು ಕಂಡು ಬರ್ತಾವೆ. ಈ ರೀತಿಯಾಗಿ ನಾ ಕೊಟ್ಟಂಥ ಮಾಹಿತಿ, ಸಂಕ್ಷಿಪ್ತ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಾ ಪ್ರಥಮವಾಗಿ ಹೇಳ್ತಕ್ಕಂಥದ್ದು, ನನ್ನ ಚಾನಲನ್ನು ಯಾರು ಪ್ರಥಮವಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.